ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಿ? ನಾನಿವತ್ತು ಪನ್ನೀರ್ ಗ್ರೇವಿ ಮತ್ತು ಚಪಾತಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ, 1/4 kg paneer ಇದೆ. ಬಟಾಣಿ ಮತ್ತು ಹೂಕೋಸು ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಐಟಮು ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಇದಕ್ಕೇನು ಜಾಸ್ತಿ ಬೇಡ. ಒಂದು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಕಾಲು ಕಪ್ಪಾಗೋಷ್ಟು ಕೊಬ್ಬರಿ, ಅದೇ ಕೊತ್ತಂಬರಿ, ಪುದೀನ ಕಡ್ಡಿ. ಮತ್ತು ಒಗ್ಗರಣೆಗೆ ಇದು ಪನ್ನೀರು ಕರ್ಕೊಳ್ಳೋಕೆ, ಫ್ರೈ ಮಾಡ್ಕೊಳ್ಳೋಕೆ ಬೆಣ್ಣೆ, ಒಂದು ಅರ್ಧ ನಿಂಬೆಹಣ್ಣು, ಇದು ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ, ಪುದೀನ ಕಡ್ಡಿ. ಮತ್ತು ಮಸಾಲ ಐಟಮ್ ಗೊತ್ತಿದೆಯಲ್ಲ ನಿಮಗೆ, ನಾನು ನಿಮಗಾಗಿನೇ ಪುಡಿ ಪೌಡರ್ ಮಾಡಿ ವಿಡಿಯೋ ಮಾಡಿದ್ದೀನಲ್ಲ, ಆ ಮಸಾಲ ಪೌಡರ್ ಇದು. ಈ ಮಸಾಲ ಪೌಡರು ಇದನ್ನೆಲ್ಲ ಹುರ್ಕೊಂಡು ರುಬ್ಕೊಳ್ಳೋಣ. ಅಲ್ಲಿ ಬಿಸಿ ಮಾಡ್ಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಕಡ್ಡಿ. ನಾನು ಕಡಲೆ ಹಾಕ್ತಿಲ್ಲ, ಯಾಕೆಂದರೆ ನಾನು ಮೊದಲೇ ಪೌಡರ್ ವೀಡಿಯೋ ಮಾಡಿದ್ದೀನಲ್ಲ, ಅದರಲ್ಲಿ ಹಾಕಿದ್ದೀನಿ. ನಾನು ಸ್ವಲ್ಪನೇ ಅಲ್ವಾ ಪೌಡರ್ ಮಾಡ್ಕೊಂಡಿರೋದು, ಅದಕ್ಕೆ ಕಡಲೆ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ನಾನು ಕಡಲೆ ಹಾಕ್ತಾಯಿಲ್ಲ. ಕೊನೆಯದಾಗಿ ಕಾಯಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಯಾಕೆಂದರೆ ಪ್ರತಿಯೊಂದು ಬೈಟ್ಗೂ ಸಿಗಬೇಕದು. ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ ಎಲ್ಲ ಪ್ರತಿ ಬೈಟ್ಗೂ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. 1/4 ಚಮಚ ಆಗೋಷ್ಟು ಅಡುಗೆ ಅರಿಶಿನ, ಬೆಣ್ಣೆ ಅಥವಾ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಇದು ಮಸಾಲ ಪೌಡರು 1 ಸ್ಪೂನ್ ಆಗೋಷ್ಟು. ಇದಕ್ಕೆ ಇವಾಗ ಏನು ನಾವು ಉಪ್ಪು ಖಾರ ಹಾಕ್ತೀವಿ, ಇವಾಗಲೇ ಅದು ಹಿಡಿಯೋದು ಜಾಸ್ತಿ. ಆಮೇಲೆ ನಾವು ಮಸಾಲೆಗೆ ಹಾಕಿದಾಗ ಅಷ್ಟಾಗಿ ಹಿಡಿಯಲ್ಲ. 4 ಸ್ಪೂನ್ ಹಾಕೋತೀನಿ. ಆಮೇಲೆ ಬೇಕು ಅಂದರೆ ಖಾರ ನೋಡ್ಕೊಂಡು ಹಾಕೊಳ್ಳೋಣ. ಪೌಡರ್ ಹಾಕ್ಕೊಂಡಿದ್ದೀನಿ ನಾನು. ಕಡಲೆ ಏನೂ ಹಾಕಿಲ್ಲ, ಮತ್ತು ಸ್ಪೈಸಿ ಐಟಮು, ಚಕ್ಕೆ ಮಸಾಲ ಐಟಮ್ ಏನೂ ಹಾಕಿಲ್ಲ, ಯಾಕೆಂದರೆ ಪೌಡರ್ಗೆ ಎಲ್ಲ ಹಾಕಿದ್ದೀನಲ್ವ, ನೀವು ನೋಡಿದ್ದೀರಲ್ವ ವೀಡಿಯೋನ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಈರುಳ್ಳಿ, ಹೂಕೋಸು ಹಾಕ್ತಾಯಿದ್ದೀನಿ.
ಫಸ್ಟೇ ಬೇಯಿಸೋಕೆ ಉಪ್ಪು ಹಾಕ್ಕೊಂಡಿರ್ತೀನಿ. ಆ ಈರುಳ್ಳಿ ಎಲ್ಲ ಇರುತ್ತಲ್ವಾ, ಅದು ಸ್ವಲ್ಪ ಉಪ್ಪು ಹಿಡಿಬೇಕು. ಮಸಾಲ ಜಾಸ್ತಿ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇರಲಿ. ಸ್ವಲ್ಪ ತರಿ ತರಿ ಇದ್ದಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ಪನ್ನೀರ್ ಹಾಕ್ಕೋತೀನಿ. ಇದೊಂದು 3ರಿಂದ 5 ನಿಮಿಷ ಬೇಯಿಸ್ಕೋಬೇಕು ಮಸಾಲದಲ್ಲಿ. ಲಾಸ್ಟಿಗೆ ಕೊತ್ತಂಬರಿ, ಪುದೀನ ಸೊಪ್ಪು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ, ಎಲ್ಲ ಟೈಮಲ್ಲಿ ತಿನ್ನಬೇಕಾದ್ರೂ ಸಿಗ್ತಾ ಇರುತ್ತೆ. ಇದಾಗಿದೆ. ಇವಾಗ ಚಪಾತಿ ಮಾಡ್ಕೋತೀನಿ. ತುಪ್ಪನೇ ಹಾಕ್ತಾಯಿದ್ದೀನಿ. ತುಪ್ಪ ಬೆಣ್ಣೆ ಎಷ್ಟು ತಿಂದರೂ ಒಳ್ಳೆಯದೇ. ಮಕ್ಳಿಗಂತೂ ತುಂಬಾ ಕೊಡಿ. ಮೂಳೆಗಳು ಕ್ಯಾಲ್ಶಿಯಂ ಕಡಿಮೆ ಇದೆ ನಮ್ಮ ಚಿನ್ನುಗೆ. ಅವಳು ಕಾಳು, ಪಲ್ಯ, ಸೊಪ್ಪು, ತರಕಾರಿ, ಮುದ್ದೆ ಏನು ತಿನ್ನಲ್ಲ. ಅದಕ್ಕೆ ಅವಳಿಗೆ ಬೆಣ್ಣೆ ತಿಂತಾ ಇರ್ತಾಳೆ. ನಾನು ಏನೂ ಇದು ಮಾಡಲ್ಲ. ಇತ್ತೀಚೆಗೆ ಜಾಸ್ತಿ ಜಾಸ್ತಿ ತೊಗೊಂಡು ತಿಂತಾ ಇರ್ತಾಳೆ. ಬೆಣ್ಣೆ ತುಪ್ಪ ತಿನ್ನಬೇಕು ಜಾಸ್ತಿ ಮಕ್ಕಳು. ಥೂ, ಸುಮ್ಮನೆ ಇರು. ನೋಡಿ, ಇದು ಚಿನ್ನು ಇವಾಗ ತಿನ್ನಕ್ಕೆ ರೆಡಿಯಾಗಿದೆ. ಕಾಣಿಸ್ತಿದ್ಯಾ? ನಂಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಚಪಾತಿ ಮತ್ತು ಪನ್ನೀರ್ ಮಸಾಲ ಗ್ರೇವಿ ಏನು ಬೇಕಾದರೂ ಹೇಳ್ಬೋದು. Thank you for watching. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Take care.